ಅಮೆರಿಕಾದಲ್ಲಿ ಗೋಧಿಯನ್ನ ಅವರು ಯಾರು ತಿನ್ನೋದಿಲ್ಲ, ಅವರ ದನಗಳು ಹಂದಿಗಳು ತಿಂದ ನಂತರ ಉಳಿತಕ್ಕಂಥ ಗೋಧಿಯನ್ನ ಭಾರತೀಯರಿಗೆ ಕಳಿಸ್ತಾ ಇದ್ರು. ಮೆಕ್ಸಿಕನ್ ವೆರೈಟಿ ಗೋಧಿಯನ್ನ ಅಭಿವೃದ್ಧಿ ಪಡಿಸಿದ್ರು. ಅದಕ್ಕೇನಪ್ಪಾ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಹಾಕಬೇಕು, ಕೀಟನಾಶಕಗಳನ್ನ ಅದಕ್ಕೆ ಹಾಕಬೇಕು, ಭಾರಿ ಪ್ರಮಾಣದಲ್ಲಿ ನೀರಾವರಿ ಬೇಕು. ಆ ಕ್ಷಣದ ಅವಶ್ಯಕತೆಯನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ನಾವು ಮಾಡಿದಂತ ಹಸಿರು ಕ್ರಾಂತಿ ಭಾರತೀಯ ಕೃಷಿ ಮೇಲೆ ಎಷ್ಟು ದೊಡ್ಡ ಅಪಾಯವನ್ನ ಉಂಟು ಮಾಡ್ತು ಅಂತ ಅನ್ನೋದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಕಳೆದ ಒಂದು ಐವತ್ತು ಅರವತ್ತು ವರ್ಷದಲ್ಲಿ ಯಾವ ಪ್ರಮಾಣದಲ್ಲಿ ಇವತ್ತು ರಸಗೊಬ್ಬರವನ್ನು ನಾವಿವತ್ತು ಬಳಸ್ತಾ ಇದ್ದೀವಿ ಅಂದ್ರೆ ಮಣ್ಣು ಸಂಪೂರ್ಣವಾಗಿ ಇವತ್ತು ಹಾಳಾಗಿ ಹೋಗಿದೆ. ಸಗಣಿ ಮುಟ್ಟೋದು ಅಂದ್ರೆ ಅಸಹ್ಯ ಅಂತಕ್ಕಂಥ ಒಂದು ಸ್ಥಿತಿ ಇವತ್ತು ನಮ್ಮ ಯುವ ರೈತರಲ್ಲಿ ಇವತ್ತು ನಿರ್ಮಾಣವಾಗಿದೆ. ಯಾಕೆಂದ್ರೆ ಟ್ರ್ಯಾಕ್ಟರ್ ಟಿಲ್ಲರ್ ತಗೊಂಡು ಹೋದ್ರೆ ಅವನು ಪ್ರಗತಿಪರ ರೈತ, ರಸಗೊಬ್ಬರ ಹಾಕಿದ್ರೆ ಪ್ರಗತಿಪರ ರೈತ, ಹೈಬ್ರಿಡ್ ಬೆಳೆದ್ರೆ ಪ್ರಗತಿಪರ ರೈತ, ಅವನು ದೇಸಿ ವೆರೈಟಿಗಳನ್ನ ಬೆಳೆದ್ರೆ, ಅವನು ಎತ್ತುಗಳನ್ನು ಕಟ್ಕೊಂಡು ಉಳುಮೆ ಮಾಡ್ತು ಅಂದ್ರೆ ಅವನು ಕಳಪೆ ರೈತ, ಅವನು ಬ್ಯಾಕ್ವರ್ಡ್ ಅಂತಕ್ಕಂಥ ಒಂದು ಸ್ಥಿತಿಯನ್ನ ಸರ್ಕಾರದ ಇಲಾಖೆಗಳು ಇವತ್ತು ತಂದು ಇಟ್ಬಿಟ್ಟಿವೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಅಂತ ಹೇಳಿ ಕರಿತೀವಿ. ಅವಾಗ ಏನಾಗಿತ್ತಪ್ಪ ಅಂದ್ರೆ ಅರವತ್ತನೇ ಇಸ್ವಿ ಸುಮಾರಿಗೆ ಭಾರತದಲ್ಲಿ ಕೃಷಿ ಬಹಳ ಕೆಳಮಟ್ಟಕ್ಕೆ ಹೋಗಿತ್ತು. ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇದ್ದ ಆಹಾರ ನಮಗೆ ಸಾಕಾಗ್ತಾ ಇರಲಿಲ್ಲ. ಅಮೆರಿಕಾದಿಂದ ನಾನು ಪಿ ಎಲ್ ಫೋರ್ ಏಯ್ಟಿ ಅಡಿನಲ್ಲಿ ನಾವು ಗೋಧಿಯನ್ನು ಅವರು ಕೊಡ್ತಾ ಇದ್ರು. ಯಾವ ಗೋಧಿ ಕೊಡ್ತಾ ಇದ್ರು? ಅಮೆರಿಕಾದಲ್ಲಿ ಗೋಧಿಯನ್ನ ಅವರು ಯಾರು ತಿನ್ನೋದಿಲ್ಲ, ಹಂದಿಗಳಿಗೆ ತಿನ್ನಿಸ್ತಾರೆ ಅದನ್ನು, ದನಗಳಿಗೆ ಮತ್ತು ಹಂದಿಗಳಿಗೆ ತಿನ್ನಿಸ್ತಾರೆ. ಅವರ ದನಗಳು ಹಂದಿಗಳು ತಿಂದ ನಂತರ ಉಳಿತಕ್ಕಂಥ ಗೋಧಿಯನ್ನು ಭಾರತೀಯರಿಗೆ ಕಳಿಸ್ತಾ ಇದ್ರು. ನಾವು ಅದನ್ನು ನಮ್ಮ ಪುಣ್ಯ ಅಂತ ಅಂದ್ಕೊಂಡು ಆ ಗೋಧಿಯನ್ನು ತಿನ್ಕೊಂಡು ಆ ಪಿ ಎಲ್ ಫೋರ್ ಏಯ್ಟಿನಲ್ಲಿ ನಾವು ಮಾಡ್ತಾ ಇದ್ವಿ. ಹಾಗಾಗಿ ಅಮೆರಿಕಾದವರು ನಮ್ಮ ತಲೆ ಮೇಲೆ ಕೂತ್ಕೋತಾ ಇದ್ರು. ನಾವು ಏನು ಮಾಡಬೇಕಾದ್ರೂ ಅಮೆರಿಕಾದವ್ರು ಹೇಳಿದಾಗ ಮಾಡಬೇಕಾಗಿ, ಯಾಕಂದ್ರೆ ಇಲ್ದಿದ್ರೆ ಗೋಧಿ ಕೊಡಲ್ಲ ಅಂತ ಹೇಳಿ ಥರ ಬ್ಲ್ಯಾಕ್ ಮೈಲಿಂಗ್ ಥರ ಮಾಡ್ತಾ ಇದ್ರು. ಹಾಗಾಗಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅಂತ ಹೇಳಿ ಬಹಳ ದೊಡ್ಡ ಕೃಷಿ ವಿಜ್ಞಾನಿ ಇತ್ತೀಚೆಗೆ ನಿಧನರಾದರು. ಅವರ ಸಹಾಯ ಸಹಕಾರ ಪಡ್ಕೊಂಡು ಭಾರತ ಸರ್ಕಾರ ಅಮೆರಿಕಾದ ಬಹಳ ದೊಡ್ಡ ಕೃಷಿ ವಿಜ್ಞಾನಿ ಡಾಕ್ಟರ್ ನಾರ್ಮನ್ ಬೋರ್ಲಾಗ್ ಅಂತ ಹೇಳಿ ಅವರು ಮೆಕ್ಸಿಕನ್ ವೆರೈಟಿ ಗೋಧಿಯನ್ನ ಅಭಿವೃದ್ಧಿಪಡಿಸಿದ್ರು. ಆ ಗೋಧಿ ಏನಪ್ಪಾ ಅಂತಂದ್ರೆ, ಇನ್ ನಮ್ಮಲ್ಲಿ ಸಾಮಾನ್ಯವಾಗಿ ಭತ್ತ ಮತ್ತು ಗೋಧಿ, ರಾಗಿ ತಳಿಗಳೆಲ್ಲ ಅದರ ಕಾಂಡ ಬಹಳ ಎತ್ತರವಾಗಿರುತ್ತೆ, ಗಿಡ ಎತ್ತರವಾಗಿರುತ್ತೆ, ಅದ್ರ ಮೇಲ್ಗಡೆ ಕಾಳು ಬಿಡ್ತೇನೆ ಬಿಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ನಾರ್ಮನ್ ಬೋರ್ಲಾಗ್ ಹೇಳಿದ್ದೇನಪ್ಪ ಅಂತಂದ್ರೆ, ಅದು ಕಾಂಡ ಬೆಳೆಯೋದಕ್ಕೆ ಹೆಚ್ಚು ಶಕ್ತಿಯನ್ನು ಖರ್ಚು ಮಾಡಿಬಿಡ್ತು ಅಂದ್ರೆ ತೆನೆ ಬಿಡೋದಕ್ಕೆ ಅಥವಾ ಕಾಳು ಕೊಡೋದಕ್ಕೆ ಅದಕ್ಕೆ ಹೆಚ್ಚಿಗೆ ಶಕ್ತಿ ಉಳಿದು ಉಳಿದಿರಲಿಲ್ಲ. ಅದರಿಂದ ಗಿಡ್ಡ ಜಾತಿ ವೆರೈಟಿಯನ್ನು ನಾವು ಬೆಳೆಸಬೇಕಂದ್ರೆ, ಗಿಡ್ಡ ಜಾತಿ ಅಂದ್ರೆ ಕಾಂಡ ಬೆಳೆಯೋದಕ್ಕೆ ಅದಕ್ಕೆ ಹೆಚ್ಚಿಗೆ ಶಕ್ತಿ ಖರ್ಚಾಗೋದಿಲ್ಲ, ಅದರ ಶಕ್ತಿ ಹೆಚ್ಚಾಗಿ ಈ ತೆನೆ ಬಿಡೋದಕ್ಕೆ ಬೇಕಾಗತ್ತೆ. ಅಂದ್ರೆ ಹೈ ಯೀಲ್ಡಿಂಗ್ ವೆರೈಟಿ, ಗಿಡ್ಡ variety, dwarf, Mexican dwarf variety ಅಂತ ಅದರ ಹೆಸರು. ಡಾಕ್ಟರ್ ನಾರ್ಮನ್ ಬೋರ್ಲಾಗನ್ ಅವರು ಅದನ್ನು ಅಭಿವೃದ್ಧಿಪಡಿಸಿದ್ರು. ನಮ್ಮ ಎಂ ಎಸ್ ಸ್ವಾಮಿನಾಥನ್ ಅವರು ಅವರಿಂದ ಅವರಿಂದ ಒಂದಷ್ಟು ಬೀಜಗಳನ್ನು ತರಿಸ್ಕೊಂಡು, ಆ ತಳಿಯ ತಂತ್ರಜ್ಞಾನವನ್ನು ಕೂಡ ತರಿಸ್ಕೊಂಡು ಭಾರತದಲ್ಲಿ ಅವುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸಿ Punjab, Haryana, western U P ಇಲ್ಲಿ ಅದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರು ಅದನ್ನು ಮಾಡಿದ್ರು. ಅದರಿಂದ ಏನಪ್ಪ ಅದಕ್ಕೇನಪ್ಪ ಅಂದರೆ ದೊಡ್ಡ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಹಾಕಬೇಕು, ಅನೇಕ ಕೀಟಗಳನ್ನು ಅದು ಆಕರ್ಷೋದ್ರಿಂದ ಕೀಟನಾಶಕಗಳನ್ನು ಅದಕ್ಕೆ ಹಾಕಬೇಕು, ಭಾರಿ ಪ್ರಮಾಣದಲ್ಲಿ ನೀರಾವರಿ ಬೇಕು. ಇದಕ್ಕೆ ಇನ್ಪುಟ್ ಇಂಟೆನ್ಸಿವ್ ಅಂತ ಹೇಳಿ ಕರೀತಾರೆ. ಎಲ್ಲ ರೀತಿಯ ಗೊಬ್ಬರ, ನೀರು ಎಲ್ಲವನ್ನು ದೊಡ್ಡ ಪ್ರಮಾಣದಲ್ಲಿ ಹಾಕಿದ್ರೆ ಅದು ಒಳ್ಳೆ ಇಳುವರಿ ಕೊಡುತ್ತೆ ಅಂತ ಹೇಳಿ. ಸೊ ಆ ರೀತಿ ಆ ಕ್ಷಣಕ್ಕೆ ಅದು ನಮಗೆ ಅವಶ್ಯಕತೆ ಇತ್ತು, ಯಾಕೆಂದ್ರೆ ನಮಗೆ ಆಹಾರ ತುರ್ತಾಗಿ ನಮಗೆ ಬೇಕಾಗಿತ್ತು. ಆದ್ರಿಂದ ಆ ಡ್ವಾರ್ಫ್ ವೆರೈಟಿಯನ್ನು ನಾವು ತಡ ತರಿಸ್ಕೊಳ್ಳೋದ್ರ ಮೂಲಕವಾಗಿ ನಮ್ಮಲ್ಲಿ ಒಂದು ಹಸಿರು ಕ್ರಾಂತಿ ಆಯಿತು ಅಂತ ಹೇಳ್ತಾರೆ. ಆಹಾರ ಉತ್ಪಾದನೆ ಜಾಸ್ತಿ ಆಯಿತು, ನಾವು ಅಮೆರಿಕಾದ ಮೇಲೆ ಅವಲಂಬಿಸ್ಕೋಬೇಕಾಗಿಲ್ಲ, ಭಾರತ ಆಹಾರದಲ್ಲಿ ಸ್ವತಂತ್ರವಾಯಿತು. ಇದು ಇದು ಕಥೆ, ಇತಿಹಾಸ ನಿಮಗೆ ಗೊತ್ತು. ಅದರಿಂದ ಹಸಿರು ಕ್ರಾಂತಿ ಬಹಳ ಒಳ್ಳೆಯದು. ಆದರೆ ಈ ಆ ಕ್ಷಣದ ಅವಶ್ಯಕತೆಯನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ನಾವು ಮಾಡಿದಂಥ ಹಸಿರು ಕ್ರಾಂತಿ ಭಾರತೀಯ ಕೃಷಿ ಮೇಲೆ ಎಷ್ಟು ದೊಡ್ಡ ಅಪಾಯವನ್ನು ಉಂಟು ಮಾಡ್ತು ಅಂತ ಅನ್ನೋದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಇವತ್ತು ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಾವು ಕೃಷಿ ಮಾಡ್ತಾ ಬಂದಿದ್ದೀವಿ. ಅದು ಯಾವ ನಾವು ಯಾರು ರಸಗೊಬ್ಬರವನ್ನು ಹಾಕಿತ್ತಿಲ್ಲ, ಕೀಟನಾಶಕ ಹಾಕಿತ್ತಿಲ್ಲ, ಫಂಗಿಸೈಡ್ ಹಾಕಿತ್ತಿಲ್ಲ, ಕಳೆನಾಶಕಗಳನ್ನು ಉಪಯೋಗಿಸ್ತಿರ್ಲಿಲ್ಲ. ಉಪಯೋಗಿಸ್ತಾ ಇದ್ದಿದ್ದು ಒಂದೇನೆ, ನಮ್ಮ ದೇಸಿ ದನಗಳ ಸಗಣಿ ಮತ್ತು ಗಂಜಲ ಅಷ್ಟೇನೆ. ಹಾಗಾಗಿ ತಿಪ್ಪೆಗೊಬ್ಬರ ಅಂತ ಏನ್ ಕರಿತೀವಿ, ತಿಪ್ಪೆಗೊಬ್ಬರವೇ ಬಹಳ ಮುಖ್ಯವಾದ ಗೊಬ್ಬರವಾಗಿತ್ತು. ನಮ್ಮ ದೇಸಿ ತಳಿ ಭತ್ತ ಆಗಲಿ, ದೇಸಿ ತಳಿ ಗೋಧಿ ಆಗಲಿ, ಇವುಗಳನ್ನ ನಮ್ಮ ರೈತರು ಸಾವಿರಾರು ವರ್ಷಗಳಿಂದ ಬೆಳೆಸೋ, ಇದೆಲ್ಲ ಪ್ಯೂರ್ ಬ್ರೀಡು, ಹೈಬ್ರಿಡ್ ಅಲ್ಲ. ಹಾಗಾಗಿ ಇದನ್ನ ಬೆಳೆಸ್ತಾ ಬಂದಿದ್ರಿಂದ ನಮ್ಮಲ್ಲಿ ರಸಗೊಬ್ಬರದ ಪ್ರಾಬ್ಲಮ್ ಇರಲಿಲ್ಲ. ಇವತ್ತೇನಾಗಿದೆ ಅಂದ್ರೆ ಕಳೆದ ಒಂದು ಐವತ್ತು ಅರವತ್ತು ವರ್ಷದಲ್ಲಿ ಯಾವ ಪ್ರಮಾಣದಲ್ಲಿ ಇವತ್ತು ರಸಗೊಬ್ಬರವನ್ನು ನಾವಿವತ್ತು ಬಳಸ್ತಾ ಇದ್ದೀವಿ, ಕೀಟನಾಶಕಗಳನ್ನು ಬಳಸ್ತಾ ಇದ್ದೀವಿ, ಅಥವಾ ಕಳೆನಾಶಕಗಳನ್ನು, ರಾಸಾಯನಿಕವನ್ನು ಬಳಸ್ತಾ ಇದ್ದೀವಿ ಅಂದ್ರೆ ಇವತ್ತು ನಮ್ಮ ಭಾರತೀಯ ಕೃಷಿ ವ್ಯವಸ್ಥೆಯಲ್ಲಿ ಮಣ್ಣು ಸಂಪೂರ್ಣವಾಗಿ ಇವತ್ತು ಹಾಳಾಗಿ ಹೋಗಿದೆ. ಅದರ ಫಲವತ್ತತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಮೇಲಿಂದ ಸುರಿದ್ರೆ ಏನಾದರೂ ಕೊಡುತ್ತೆ ಹೊರತು ಇಲ್ಲದೆ ಅದ್ರದ್ದೇನೂ ಕೊಡೋದೇ ಇಲ್ಲ. ಆಮೇಲೆ ನೀವು ಈ ಈ ಗಿಡ್ಡ ವೆರೈಟಿ ತಳಿಗಳನ್ನ ಹೆಚ್ಚಾಗಿ ಬಳಸೋಕೆ ಪ್ರಾರಂಭ ಮಾಡಿದ್ರಿಂದ ಹುಲ್ಲು ಸಿಗೋದಿಲ್ಲ ಜಾಸ್ತಿ. ಹುಲ್ಲು ಸಿಗದೇ ಇರೋದ್ರಿಂದ ಜಾನುವಾರುಗಳಿಗೆ ಮೇವು ಸಿಗೋದಿಲ್ಲ, ಮೇವು ಬಹಳ ದುಬಾರಿ ಆಗಿದೆ. ಅಂದ್ರೆ ಕೃಷಿ ಮತ್ತು ಈ ಜಾನುವಾರುಗಳನ್ನು ಸಾಕೋದು, ಪಶುಪಾಲನೆ ಎರಡೂ ಒಂದಕ್ಕೊಂದಕ್ಕೆ ಸಂಬಂಧಪಟ್ಟಿದ್ದು. ಜಾನುವಾರುಗಳು ಎಳೆಯುವ ಶಕ್ತಿಯನ್ನು ಕೊಡ್ತಾ ಇದ್ವು, ನಮಗೆ ಅಗತ್ಯವಾದಂತಹ ಈ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ವು. ಕೃಷಿನಲ್ಲಿ ಅವುಗಳಿಗೆ ಹುಲ್ಲನ್ನು ಕೊಡ್ತಾ ಇತ್ತು. ನಾವು ಧಾನ್ಯ ತಗೋತಾ ಇದ್ವಿ, ನಮಗೆ ಬೇಡದೇ ಇರೋ ಹುಲ್ಲನ್ನು ಅವುಗಳಿಗೆ ಹಾಕ್ತಾ ಇದ್ವಿ. ಎರಡೂ ಕೂಡ ಪರಸ್ಪರ ಪೂರಕವಾಗಿ ಕೃಷಿ ಮತ್ತು ಪಶುಪಾಲನೆ ಒಟ್ಟಾಗಿ ಇವತ್ತು ನಮ್ಮ ದೇಶದಲ್ಲಿ ಬೆಳೀತಾ ಇತ್ತು. ಆದರೆ ಈ ಹಸಿರು ಕ್ರಾಂತಿಯ ಕಾರಣದಿಂದಾಗಿ ನಮ್ಮ ಜಾನುವಾರುಗಳನ್ನು ಸಾಕೋದನ್ನೇ ರೈತರು ಇವತ್ತು ಬಹಳ ರೈತರು ಬರ್ತಾರೆ, ಜಾನುವಾರನ್ನೇ ಇರೋದಿಲ್ಲ. ಅತ್ಲಾಗಿ ಸಗಣಿ ಮುಟ್ಟೋದು ಅಂದರೆ ಅಸಹ್ಯ ಅಂತಕ್ಕಂಥ ಒಂದು ಸ್ಥಿತಿ ಇವತ್ತು ನಮ್ಮ ಯುವ ರೈತರಲ್ಲಿ ಇವತ್ತು ನಿರ್ಮಾಣವಾಗಿದೆ. ಯಾಕೆಂದ್ರೆ ನಾವು ದನ ಸಾಕಿ ಅದನ್ನು ತಿಪ್ಪೆ ಗೊಬ್ಬರ ಮಾಡಿ ಅದನ್ನು ಮಾಡೋದಕ್ಕಿಂತ ಫ್ಯಾಕ್ಟ್ರಿಯಿಂದ ತರಿಸ್ಕೊಂಡು ಬಿಡೋದು ಬಹಳ ಒಳ್ಳೆ. ಹಾಲು ಕರೆಯೋದಕ್ಕಿಂತ ಪ್ಯಾಕೆಟ್ ಹಾಲು ಸುಲಭ ಅಂತ ಹೇಗಂತೀವಿ, ಹಾಗೇನೆ ಇವತ್ತು ಪ್ಯಾಕೆಟಲ್ಲಿ ಗೊಬ್ಬರ ತಂದ್ಕೊಂಡು ಬಿಡೋದು, ಮೆಷಿನ್ಗಳಲ್ಲಿ ಅದನ್ನು ಇದು ಮಾಡೋದು, ಸ್ಪ್ರೇ ಮಾಡೋದು, ಈ ರೀತಿ ಈ ರಾಸಾಯನಿಕ ಆಧಾರಿತ ಕೃಷಿ ಇವತ್ತು ಬಹಳ ಪ್ರಧಾನವಾದಂಥ ಕೃಷಿಯಾಗಿದೆ. ಸರ್ಕಾರವೂ ಕೂಡ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದ ಈಚೆಗೆ ಇದನ್ನೇ ಪ್ರಚಾರ ಮಾಡ್ತಾ ಇದೆ. ನೀವು ಕ್ಯಾಲೆಂಡರ್ಗಳಲ್ಲಿ ನೋಡ್ಬೋದು, ಗೊಬ್ಬರದ ಕಂಪ್ನಿ ಕ್ಯಾಲೆಂಡರ್ಗಳಲ್ಲಿ ಅವನು ಟ್ರ್ಯಾಕ್ಟ್ರು ಓಡಿಸ್ತಕ್ಕಂಥ ರೈತ, ಅವನು ಪ್ರಗತಿಪರ ರೈತ. ರೈತ ಬಡವ ಅನ್ನೋ ಏನಾದ್ರು ಸುದ್ದಿ ಬಿತ್ತರಿಸ್ಬೇಕಾದ್ರೆ ಅವನು ಎತ್ತು ಕಟ್ಕೊಂಡು ಉಳ್ತಾ ಇದ್ರೆ ಅವನು ಬಡ ರೈತ, ಅವನಿಗೆ ವಿಜ್ಞಾನ ತಂತ್ರಜ್ಞಾನ ಏನೂ ಗೊತ್ತಿಲ್ಲ, ಅವನು ಬಹಳ ಕೆಲಸಕ್ಕೆ ಬಾರದಂತಹ ರೈತ. ಅವನನ್ನು ನಾವು ಉದ್ಧಾರ ಮಾಡಬೇಕು. ಹೇಗೆ ಉದ್ಧಾರ ಮಾಡಬೇಕು ಅಂದರೆ, ನಿನ್ನ ಎತ್ತೆಲ್ಲ ಮಾರಾಟ ಮಾಡ್ಬಿಡು, ನಿನ್ನ ಯಾವ್ದಾದ್ರು ಬ್ಯಾಂಕಿಂದ ಸಾಲ ಕೊಡಿಸ್ತೀವಿ, ನೀನು ಟ್ರ್ಯಾಕ್ಟ್ರೋ ಟಿಲ್ಲರ್ ತಗೊಂಡು ಕೂತ್ರೆ ಅವನು ಪ್ರಗತಿಪರ ರೈತ. ರಸಗೊಬ್ಬರ ಹಾಕಿದರೆ ಪ್ರಗತಿಪರ ರೈತ, ಹೈಬ್ರಿಡ್ ಬೆಳೆದ್ರೆ ಪ್ರಗತಿಪರ ರೈತ, ಅವನು ದೇಸಿ ವೆರೈಟಿಗಳನ್ನು ಬೆಳೆದ್ರೆ, ಅವನು ಎತ್ತುಗಳನ್ನು ಕಟ್ಕೊಂಡು ಉಳುಮೆ ಮಾಡ್ತು ಅಂದರೆ ಅವನು ಕಳಪೆ ರೈತ, ಅವನು ಬ್ಯಾಕ್ವರ್ಡ್ ಅಂತಕ್ಕಂಥ ಒಂದು ಸ್ಥಿತಿಯನ್ನ ಸರ್ಕಾರದ ಇಲಾಖೆಗಳು ಇವತ್ತು ತಂದು ಇಟ್ಬಿಟ್ಟಿದ್ವಿ. ಹಾಗೆ ನಾವು ಪ್ರಗತಿಪರರಾಗಬೇಕಾದ್ರೆ ನಾವು ನೇಗಿಲನ್ನು ಬಿಟ್ಟು ಹಾಕಬೇಕು, ಎತ್ತುಗಳನ್ನು ಬಿಟ್ಟು ಹಾಕಬೇಕು, ಮನೇಲಿ ದನ ಸಾಕಬಾರ್ದು, ಗೊಬ್ಬರ ಹಾಕಬೇಕು. ಫ್ಯಾಕ್ಟ್ರಿಯಿಂದ ಕೊಂಡ್ಕೊಂಡು ಬಂದಂತಹ ಬೀಜಗಳು ಗೊಬ್ಬರ ಉಪಯೋಗಿಸಿದ್ರೆ ನೀವು ಪ್ರಗತಿಪರ ರೈತ, ಈ ಸ್ಥಿತಿಗೆ ಬಂದಿದೆ. ಹಾಗಾಗಿ ಈ ಅರವತ್ತನೇ ದಶ ದಶಕದಲ್ಲಿ ಬಂದಂತಹ ಈ ಹಸಿರು ಕ್ರಾಂತಿಯಿಂದ ನಮ್ಮ ಭಾರತೀಯ ಪರಂಪರಾಗತಿ ಕೃಷಿ ಸಂಪೂರ್ಣವಾಗಿ ಹಾಳಾಯಿತು.